ಈ ಒಂದೇ ಒಂದು ಕಾರ್ಡ್ ಮಾಡಿಸಿದ್ರೆ ಸಾಕು, ನಿಮಗೆ ಪ್ರತಿ ತಿಂಗಳು ಕೂಡ ಮೂರು ಸಾವಿರ ರೂಪಾಯಿ ಬರುತ್ತೆ. ಮತ್ತು ಇದ್ರ ಜೊತೆಗೆ ನೀವು ಒಂದು ಲಕ್ಷಾಂತರ ರೂಪಾಯಿಯಷ್ಟು ಒಂದು ಬೆನಿಫಿಟು ಕೂಡ ಪಡ್ಕೋಬೋದು ಈ ಒಂದೇ ಒಂದು ಕಾರ್ಡಿಂದ. ಹಾಗಾದರೆ ಈ ಒಂದು ಕಾರ್ಡೇ ಅದು ನಾವು ಯಾವ ರೀತಿ ಮಾಡಿಸ್ಕೊಳ್ಳೋದು, ನಮಗೂ ಏನಾದರೂ ಅಪ್ಲಿಕಬಲ್ ಆಗುತ್ತಾ? ಈ ರೀತಿ ನಿಮಗೆ ಸಾಕಷ್ಟು ಒಂದು ಪ್ರಶ್ನೆ ಬಂದೇ ಬರುತ್ತೆ. ಅದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಟ್ಬಿಟ್ಟನೆ ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲಿ ನಾವು ಒಂದು ಡೈರೆಕ್ಟಾಗಿ ವಿಡಿಯೋ ಬಗ್ಗೆ ಬರೋದಾದರೆ, ಇಲ್ಲಿ ಈ ಒಂದು ಕಾರ್ಡಲ್ಲಿ ಏನು ಬೆನಿಫಿಟ್ ಇದೆಯಲ್ಲ ಅದ್ರ ಬಗ್ಗೆ ನಿಮಗೆ ಕ್ಲಿಯರಾಗಿ ಇನ್ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋ ನಿಮಗೆ ಕ್ಲಿಯರಾಗಿ ಅರ್ಥ ಆಗಬೇಕಂದ್ರೆ ವಿಡಿಯೋನ ಮಧ್ಯ ಮಧ್ಯೆ ಎಲ್ಲೂ ಓಡಿಸ್ತೇನೆ, ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲ ಇನ್ಫಾರ್ಮೇಷನ್ ಕೂಡ ತಿಳ್ಕೊಂಡು ಹೋಗ್ತೀರಾ. ಇಲ್ಲಿ ನೋಡಿ, ಈ ಒಂದು ಕಾರ್ಡ್ಗೆ ನೀವೇನಾದರೂ ಅಪ್ಲೈ ಮಾಡ್ತೀರಾ, ನಿಮಗೆ ಹದಿನೆಂಟು ವರ್ಷ ಆಗಿರಬೇಕಾಗಿರುತ್ತೆ, ಅರವತ್ತು ವರ್ಷದೊಳಗಡೆ ನಿಮ್ಮ ಏಜ್ ಇರಬೇಕಾಗಿರುತ್ತೆ. ಈ ಒಂದು ಕಾರ್ಡ್ಗೆ ಯಾರಾದರೂ ಕೂಡ ಅಪ್ಲೈ ಮಾಡ್ಬೋದು, ಯಾವುದೇ ಥರದ ಜೆಂಡರ್ ರಿಸ್ಟ್ರಿಕ್ಷನ್ಸ್ ಇಲ್ಲ. ಗಂಡಸರು ಕೂಡ ಅಪ್ಲೈ ಮಾಡ್ಬೋದು, ಹೆಂಗಸರು ಕೂಡ ಅಪ್ಲೈನ ಮಾಡ್ಬೋದಾಗಿರುತ್ತೆ. ಮತ್ತು ಈ ಒಂದು ಕಾರ್ಡ್ ನೀವು ಯಾವ ರೀತಿ ಪಡ್ಕೊಳ್ಳೋದು ಮತ್ತು ಏನೇನು ಬೆನಿಫಿಟ್ ಇದೆ ಅದ್ರ ಬಗ್ಗೆ ತಿಳಿಸ್ಕೊಡೋದಾದ್ರೆ, ಇಲ್ಲಿ ಮೊದಲೇದಾಗಿ ನಿಮ್ಮ ಮಕ್ಕಳಿಗೆ ಒಂದು ಸ್ಕಾಲರ್ಶಿಪ್ ಬರುತ್ತೆ ಈ ಒಂದು ಕಾರ್ಡ್ ನೀವೇನಾದರೂ ಮಾಡಿಸಿದ್ದೀರಾ ಅಂದರೆ. ಜೊತೆಗೆ ನೀವೇನಾದರೂ ಈ ಒಂದು ಕಾರ್ಡ್ನ ಮಾಡಿಸ್ಕೊಂಡ್ರೆ ನಿಮ್ಗೇನಾದರೂ ಹುಷಾರು ಇಲ್ದಿರೋ ಟೈಮಲ್ಲಿ ನಿಮಗೆ ಒಂದು ಅಮೌಂಟಲ್ಲೂ ಕೂಡ ಸಬ್ಸಿಡಿ ಕೊಡ್ತಾರೆ. ಏನೊಂದು ಹಾಸ್ಪಿಟ್ಲಲ್ಲಿ ಬಿಲ್ ಆಗುತ್ತಲ್ಲ ಅದ್ರಲ್ಲಿ ನಿಮಗೆ ಕನ್ಸೆಷನ್ ಇರುತ್ತೆ, ಇಷ್ಟರವರೆಗೂ ಕೂಡ ನಿಮಗೆ ಫ್ರೀ ಟ್ರೀಟ್ಮೆಂಟ್ ಅಂತಲೂ ಕೂಡ ಇರುತ್ತೆ ಈ ಒಂದು ಕಾರ್ಡ್ನ ಮಾಡಿಸ್ಕೊಂಡ್ರೆ. ಮತ್ತು ಈ ಒಂದು ಕಾರ್ಡ್ದಲ್ಲಿ ಇನ್ನೊಂದು ಬೆನಿಫಿಟ್ ಏನಪ್ಪ ಅಂದರೆ, ನಿಮ್ಮ ಮಕ್ಕಳಿಗೆ ಏನಾದರೂ ಮದುವೆ ಮಾಡ್ತೀರಾ ಅಂದ್ರೆ ಅಲ್ಲೂ ಕೂಡ ನಿಮಗೆ ಒಂದು ಲಕ್ಷದಷ್ಟು ಒಂದು ಸಹಾಯಧನನೂ ಕೂಡ ಈ ಒಂದು ಕಾರ್ಡ್ ಇರೋರಿಗೆ ಕೊಡ್ತಾರೆ. ಇದು ಯಾರಿಗೆ ಈ ಒಂದು ಕಾರ್ಡ್ನ ಮಾಡಿಸಿರ್ತಾರೆ ಅವ್ರಿಗೆ ಅಪ್ಲಿಕಬಲ್ ಆಗುತ್ತೆ. ಮತ್ತು ಈ ಒಂದು ಕಾರ್ಡ್ನ ಯಾರು ಮಾಡಿಸಿರ್ತಾರಲ್ಲ ಅವ್ರೇನಾದರೂ ಒಂದು ಸಡನ್ನಾಗಿ ಡೆತ್ ಆದರೂ ಕೂಡ ಅವ್ರ ಫ್ಯಾಮಿಲಿಗೂ ಕೂಡ ಹೆಲ್ಪ್ ಆಗುತ್ತೆ ಫೈನಾನ್ಷಿಯಲಿ, ಅವ್ರಿಗೂ ಕೂಡ ಒಂದು ಇಷ್ಟು ಅಮೌಂಟು ಅಂತಲೂ ಕೂಡ ಕೊಡ್ತಾರೆ. ಮತ್ತು ನಿಮಗೆ ರಿಲೆವೆಂಟ್ ಸ್ಕ್ರೀನ್ಶಾಟು ಕೂಡ ಇಲ್ಲಿ ಹಾಕಿದ್ದೀನಿ, ನೀವು ನೋಡ್ಕೋಬೋದಾಗಿರುತ್ತೆ ಏನೇನು ಬೆನಿಫಿಟ್ ಇರುತ್ತೆ, ಯಾವ ರೀತಿ ಇರುತ್ತೆ ಅನ್ನೋದನ್ನ. ಮತ್ತು ಇಲ್ಲಿ ಈ ಒಂದು ಕಾರ್ಡ್ ಯಾವುದು, ನಮ್ಗೆ ಎಲ್ಲಿ ಸಿಗುತ್ತೆ, ಯಾವ ರೀತಿ ಮಾಡಿಸೋದು, ಇದ್ರ ಬಗ್ಗೆ ಸಾಕಷ್ಟು ಡೌಟ್ಸ್ ಇರುತ್ತೆ. ಅದ್ರ ಬಗ್ಗೆ ನಾನು ಕ್ಲಿಯರ್ ಮಾಡೋದಾದರೆ, ಈ ಒಂದು ಕಾರ್ಡ್ ಬಂದ್ಬಿಟ್ಟು ಲೇಬರ್ ಕಾರ್ಡ್ ಅಂತ. ಈ ಒಂದು ಕಾರ್ಡ್ ನೀವು ಎಲ್ಲಿ ಮಾಡಿಸ್ಬೇಕಾಗುತ್ತೆ ಅಂದರೆ ಲೇಬರ್ ಡಿಪಾರ್ಟ್ಮೆಂಟ್ಗಳಲ್ಲಿ ಮಾಡಿಸ್ಕೋಬೋದು. ಪ್ರತಿಯೊಂದು ಡಿಸ್ಟಿಕಲ್ಲೂ ಕೂಡ ಲೇಬರ್ ಡಿಪಾರ್ಟ್ಮೆಂಟ್ ಇರುತ್ತೆ. ಈ ಒಂದು ಲೇಬರ್ ಡಿಪಾರ್ಟ್ಮೆಂಟಲ್ಲಿ ನೀವು ಕಾರ್ಡ್ ಮಾಡಿಸ್ಬೇಕಂದ್ರೆ ನಿಮ್ಮ ರೇಷನ್ ಕಾರ್ಡು, ಆಧಾರ್ ಕಾರ್ಡು ಮತ್ತು ನಿಮ್ಮ ಲೇಬರ್ ಡಿಪಾರ್ಟ್ಮೆಂಟಲ್ಲಿ ಒಂದು ಫಾರ್ಮ್ನ ಕೊಡ್ತಾರೆ. ಆ ಒಂದು ಫಾರ್ಮ್ನ ನೀವು ಫಿಲಪ್ ಮಾಡಬೇಕಾಗುತ್ತೆ. ಅದನ್ನ ಫಿಲಪ್ ಮಾಡಿಬಿಟ್ಟು ನೀವು ಒಂದು ಅಪ್ಲೈ ಮಾಡಿಕೊಂಡ್ರೆ ನಿಮಗೆ ಕಾರ್ಡ್ ಬೇಗ ಒಂದು ಮೂವತ್ತು ದಿನದಷ್ಟರಲ್ಲಿ ನಿಮಗೆ ಕೊಡ್ತಾರೆ. ಹಾಗಾದರೆ ಒಂದು ಕಾರ್ಡ್ನ ಯಾರ್ಯಾರು ಅಪ್ಲೈ ಮಾಡ್ಬೋದು, ಎಲ್ಲರಿಗೂ ಸಿಗುತ್ತಾ ಅಂತಲೂ ಕೂಡ ಕೇಳ್ಬೋದು. ಅದಕ್ಕಿಂತ ಮುಂಚೆ ನಿಮಗೆ ಮೂರು ಸಾವಿರ ಯಾವ ರೀತಿ ಸಿಗುತ್ತೆ ಅನ್ನೋದು ಕೂಡ ತಿಳಿಸ್ಕೊಟ್ಬಿಡ್ತೀನಿ ನೋಡಿ. ಇಲ್ಲಿ ನಿಮಗೆ ಮೂರು ಸಾವಿರ ಯಾವ ರೀತಿ ಕೊಡ್ತಾರೆ ಅಂದರೆ, ನೀವು ಒಂದು ಲೇಬರ್ ಕಾರ್ಡ್ನ ಮಾಡಿಸ್ಕೋಬೇಕಾಗುತ್ತೆ. ಮಾಡಿಸ್ಕೊಂಡು ಆದಮೇಲೆ ನಿಮಗೆ ಅರವತ್ತು ವರ್ಷ ಆದಮೇಲೆ ನಿಮಗೆ ಪ್ರತಿ ತಿಂಗಳು ಕೂಡ ಮೂರು ಸಾವಿರ ರೂಪಾಯಿ ಬರೋಂಗೆ ಅದೇ ಆಟೋಮೆಟಿಕ್ ಆಗಿ ಬರ್ತಾ ಹೋಗುತ್ತೆ. ನಿಮಗೆ ಅಲ್ಲಿ ಫಾರ್ಮ್ ಇರುತ್ತೆ, ಆ ಒಂದು ಫಾರ್ಮ್ನ ನೀವು ಫಿಲಪ್ ಮಾಡಿದ್ರೆ ಲೇಬರ್ ಕಾರ್ಡ್ ಮಾಡಿಸ್ಕೊಂಡಾದ್ಮೇಲೆ ನಿಮ್ಗೆ ಅರವ ಮೂರು ಸಾವಿರ ರೂಪಾಯಿ ಪ್ರತಿ ತಿಂಗಳು ಕೂಡ ಬರುತ್ತೆ. ಮತ್ತು ಈ ಒಂದು ಲೇಬರ್ ಕಾರ್ಡ್ನ ಯಾರ್ಯಾರು ಮಾಡಿಸ್ಕೋಬೋದು ಅಂದರೆ, ಯಾರ್ಯಾರು ಒಂದು ಕಟ್ಟಡ ಕಾರ್ಮಿಕರ ಕೆಲಸ ಮಾಡ್ತಾ ಇರ್ತೀರಲ್ಲ ಅವ್ರು ಬಂದ್ಬಿಟ್ಟು ಈ ಒಂದು ಕಾರ್ಡ್ಗಳನ್ನ ಮಾಡಿಸ್ಕೋಬೋದು. ಅವ್ರಿಗೆ ಒಂದು ಬೆನಿಫಿಟ್ನ ತೊಗೋಬೋದಾಗಿರುತ್ತೆ, ಅವ್ರಿಗೆ ಇಷ್ಟೊಂದು ಬೆನಿಫಿಟ್ ಸಿಗುತ್ತೆ. ಮತ್ತು ನಿಮಗೆ ಇದೇ ರೀತಿ ಅಪ್ಡೇಟ್ಸ್ ಬೇಕು, ಒಂದು ಸರ್ಕಾರಿ ಯೋಜನೆ ಅಪ್ಡೇಟ್ಸ್ ಬೇಕಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಯಾರಿಗೆ ಹೆಲ್ಪ್ ಆಗುತ್ತೆ ಅನ್ಸುತ್ತೆ ಅವ್ರಿಗೆ ಶೇರ್ ಮಾಡಿ, ಹಾಗೆ ವಿಡಿಯೋ ಕೂಡ ಲೈಕ್ ಕೊಡಿ. ಧನ್ಯವಾದ.